ಭಟ್ರಬೈಲು ದೇವರ ಗುಡ್ಡದ ಪಾವನ ಪುಣ್ಯ ನೆಲದಲ್ಲಿ ಗೋಪಾಲಕೃಷ್ಣ ದೇವರು ನಿಂತರು ಮಹಿಮೆಯ ತೋರುತ್ತಲೇ. ಭಟ್ರಬೈಲು ದೇವರ ಗುಡ್ಡದ ಪಾವನ ಪುಣ್ಯ ನೆಲದಲ್ಲಿ ಗೋಪಾಲಕೃಷ್ಣ ದೇವರು ನಿಂತರು ಮಹಿಮೆಯ ತೋರುತ್ತಲೇ. ಭಕ್ತರ ಭಕ್ತಿಗೆ ಒಲಿದನು ಈ ಕಲಿಯುಗದಲ್ಲಿ, ಮೂಲದ ನೆಲ ಶ್ರೀ ಭಟ್ರಬೈಲಿನ ದೇವರ ಗುಡ್ಡದಲ್ಲಿ, ಮೂಲದ ನೆಲ ಶ್ರೀ ಭಟ್ರಬೈಲಿನ ದೇವರ ಗುಡ್ಡದಲ್ಲಿ. ಭಟ್ರಬೈಲು ದೇವರ ಗುಡ್ಡದ ಪಾವನ ಪುಣ್ಯ ನೆಲದಲ್ಲಿ ಗೋಪಾಲಕೃಷ್ಣ ದೇವರು ನಿಂತರು ಮಹಿಮೆಯ ತೋರುತ್ತಲೇ. ಕೃಷ್ಣ ಕೃಷ್ಣ ಜಯ ಕೃಷ್ಣ ಕೃಷ್ಣ ಜಯ ಕೃಷ್ಣ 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 ಜಯ ಕೃಷ್ಣ ಕೃಷ್ಣ ಗೋಪಾಲ ಶ್ರೀ ಕೃಷ್ಣ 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 ಜಯ ಕೃಷ್ಣ ಕೃಷ್ಣ ಜಯ ಕೃಷ್ಣ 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 ಜಯ ಕೃಷ್ಣ ಕೃಷ್ಣ ಗೋಪಾಲ ಶ್ರೀ ಕೃಷ್ಣ. ನಿನ್ನ ನಾಮವ ಭಜಿಸುವ ನಾಲಿಗೆ ಇನಿತೋ ಪಾವನ ರಂಗಯ್ಯ, ನಿನ್ನ ರೂಪವ ಪೊಗಳಲು ಪದವು ಸಾಲದು ಓ ಕೃಷ್ಣಯ್ಯ. ಕೃಷ್ಣ ಕೃಷ್ಣ ಜಯ ಕೃಷ್ಣ ಕೃಷ್ಣ ಜಯ ಕೃಷ್ಣ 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 ಜಯ ಕೃಷ್ಣ ಕೃಷ್ಣ ಗೋಪಾಲ ಶ್ರೀ ಕೃಷ್ಣ. ನಿನ್ನ ನಾಮವ ಭಜಿಸುವ ನಾಲಿಗೆ ಇನಿತೋ ಪಾವನ ರಂಗಯ್ಯ, ನಿನ್ನ ರೂಪವ ಪೊಗಳಲು ಪದವು ಸಾಲದು ಕೃಷ್ಣಯ್ಯ. ತೆಕ್ಕಾರು ಪುರದೊಡೆಯ ನೀನು ಒಲಿದು ಬಾರಯ್ಯ, ಗೋವರ್ಧನಗಿರಿಧಾರಿ ಈ ಭಕ್ತರ ಮೊರೆಯ ಕೇಳಯ್ಯ. ತೆಕ್ಕಾರು ಪುರದೊಡೆಯ ನೀನು ಒಲಿದು ಬಾರಯ್ಯ, ಗೋವರ್ಧನಗಿರಿಧಾರಿ ಈ ಭಕ್ತರ ಮೊರೆಯ ಕೇಳಯ್ಯ. ಭಟ್ರ ಬೈಲು ದೇವರ ಗುಡ್ಡದ ಪಾವನ ಪುಣ್ಯ ನೆಲದಲ್ಲಿ ಗೋಪಾಲಕೃಷ್ಣ ದೇವರು ನಿಂತರು ಮಹಿಮೆಯ ತೋರುತ್ತಲೇ. ಕೃಷ್ಣ ಕೃಷ್ಣ ಜಯ ಕೃಷ್ಣ ಕೃಷ್ಣ ಜಯ ಕೃಷ್ಣ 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 ಜಯ ಕೃಷ್ಣ ಕೃಷ್ಣ ಗೋಪಾಲ ಶ್ರೀ ಕೃಷ್ಣ. ಶ್ರೀಹರಿ ಅಚ್ಯುತ ಕೇಶವನೇ ಪರಿಪಾಲಿಸು ಭಕ್ತ ವತ್ಸಲನೇ, ಅನುದಿನ ನಿನ್ನನೆ ಸ್ಮರಿಸುವೆ ಕೃಷ್ಣನೇ ಹರಸು ಬಾ ಮಧುಸೂದನನೇ. ಕೃಷ್ಣ ಕೃಷ್ಣ ಜಯ ಕೃಷ್ಣ ಕೃಷ್ಣ ಜಯ ಕೃಷ್ಣ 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 ಜಯ ಕೃಷ್ಣ ಕೃಷ್ಣ ಗೋಪಾಲ ಶ್ರೀ ಕೃಷ್ಣ. ಶ್ರೀಹರಿ ಅಚ್ಯುತ ಕೇಶವನೇ ಪರಿಪಾಲಿಸು ಭಕ್ತ ವತ್ಸಲನೇ, ಅನುದಿನ ನಿನ್ನನೆ ಸ್ಮರಿಸುವೆ ಕೃಷ್ಣನೇ ಹರಸು ಬಾ ಮಧುಸೂದನನೇ.
ಗಿರಿಜೆಗಳ ಬಾಲನೆನಿಸಿರಿ ಪುರಾಲವದ ಹರಿದ ಶೀಲ ದಯಾನಿಧಿ ಕಿಂಕರರಿಗುಲಿದು ಕರುಣದಿ ನಿಜ ಕಿಂಕರರಿಗುಲಿದು ಮನ್ನತಾದಿ ಮನದಿನ್ನತೈ.
ಭೂಮಿಯ ಒಡೆಯ ನಾಗದೇವರ ಅಭಯ ಇಲ್ಲಿಹುದು, ರಕ್ತೇಶ್ವರಿ ಪಂಜುರ್ಲಿ ಗುಳಿಗನ ಕಾರ್ಣಿಕ ಮೆರೆಯುವುದು. ಭೂಮಿಯ ಒಡೆಯ ನಾಗದೇವರ ಅಭಯ ಇಲ್ಲಿಹುದು, ರಕ್ತೇಶ್ವರಿ ಪಂಜುರ್ಲಿ ಗುಳಿಗನ ಕಾರ್ಣಿಕ ಮೆರೆಯುವುದು. ಭಟ್ರ ಬೈಲು ದೇವರ ಗುಡ್ಡದ ಪಾವನ ಪುಣ್ಯ ನೆಲದಲ್ಲಿ ಗೋಪಾಲಕೃಷ್ಣ ದೇವರು ನಿಂತರು ಮಹಿಮೆಯ ತೋರುತ್ತಲೇ. ಭಕ್ತರ ಭಕ್ತಿಗೆ ಒಲಿದನು ಈ ಕಲಿಯುಗದಲ್ಲಿ. ಮೂಲದ ನೆಲ ಶ್ರೀ ಭಟ್ರ ಬೈಲಿನ ದೇವರ ಗುಡ್ಡದಲ್ಲಿ ಮೂಲದ ನೆಲ ಶ್ರೀ ಭಟ್ರ ಬೈಲಿನ ದೇವರ ಗುಡ್ಡದಲ್ಲಿ, ಭಟ್ರ ಬೈಲು ದೇವರ ಗುಡ್ಡದ ಪಾವನ ಪುಣ್ಯ ನೆಲದಲ್ಲಿ ಗೋಪಾಲಕೃಷ್ಣ ದೇವರು ನಿಂತರು ಮಹಿಮೆಯ ತೋರುತ್ತಲೇ. ಕೃಷ್ಣ ಕೃಷ್ಣ ಜಯ ಕೃಷ್ಣ ಕೃಷ್ಣ ಜಯ ಕೃಷ್ಣ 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 ಜಯ ಕೃಷ್ಣ ಕೃಷ್ಣ ಗೋಪಾಲ ಶ್ರೀ ಕೃಷ್ಣ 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 ಜಯ ಕೃಷ್ಣ ಕೃಷ್ಣ ಜಯ ಕೃಷ್ಣ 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 ಜಯ ಕೃಷ್ಣ ಕೃಷ್ಣ ಗೋಪಾಲ ಶ್ರೀ ಕೃಷ್ಣ.
ತೆಕ್ಕರ್ದ ಮಣ್ಣಿಡುಂತ್ಯಾರು ಗೋಪಾಲಕೃಷ್ಣ ಜನಮಾನಿ ಮನಸ್ಸುಡುಲ್ಲರು. ತೆಕ್ಕರ್ದ ಮಣ್ಣಿಡುಂತ್ಯಾರು ಗೋಪಾಲಕೃಷ್ಣ ಜನಮಾನಿ ಮನಸ್ಸುಡುಲ್ಲರು. ಅನುದಿನಲ ನಿನ್ನ ಸುಗಿಪು ಮಲ್ಪೂನ ಭಾಗ್ಯ ಉರಿಪು ಭಜನೆದ ಒರಟು ನಿತ್ಯಲ ಈರೇನ ಧ್ಯಾನ ಊರುಗು ನೆಮ್ಮದಿ ನಟ್ಟುನುವ. ತೆಕ್ಕರ್ದ ಮಣ್ಣುಡುಂತ್ಯಾರು ಗೋಪಾಲಕೃಷ್ಣ ಜನಮಾನಿ ಮನಸ್ಸುಡುಲ್ಲರು. ಜಾತಿ ಮತ ಮೀರ್ದು ನಂಬೊಂದು ದಿನ ಈರೆನು ಬದುಕೀಡು ಸುಖ ಶಾಂತಿ ಪಡೆಯೊಂದು ಏಪಲ. ಭಕ್ತಿ ಶಕ್ತಿಗ್ ಒಲಿ ಒಂದು ನಮಕಾಪುನ ನಮ್ಮೂರ್ಗು ಗುರಿಕಾರೆ ಈರೇ ನಂಕೆ ಫಲ. ಭಜನೆದ ಸೇವೇಳೆ ಸಂತೃಪ್ತಿ ಪಡೆಯೊಂದು ಎನ್ನಿನ ಕಜ್ಜೋಗು ಬೆರಿಸಾಯ ಒದಗಾದು ಪುಣ್ಯೋದ ಮಣ್ಣು ಡುದಿತಿನ ಗೋಪಾಲಕೃಷ್ಣ ತೆಕ್ಕರುಡುಂಡು ಕಾರ್ಣಿಕ.
ತೆಕ್ಕರ್ದ ಮಣ್ಣುಡುಂತ್ಯಾರು ಗೋಪಾಲಕೃಷ್ಣ ಜನಮಾನಿ ಮನಸ್ಸುಡುಲ್ಲರು. ತೆಕ್ಕರ್ದ ಮಣ್ಣುಡುಂತ್ಯಾರು ಗೋಪಾಲಕೃಷ್ಣ ಜನಮಾನಿ ಮನಸ್ಸುಡುಲ್ಲರು. ಅನುದಿನಲ ನಿನ್ನ ಸುಗಿಪು ಮಲ್ಪೂನ ಭಾಗ್ಯ ಉರಿಪು ಭಜನೆದ ಒರಟು ನಿತ್ಯಲ ಈರೇನ ಧ್ಯಾನ.
ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಕನಕನಿಗೆ ಒಲಿದ ಉಡುಪಿಯ ಕೃಷ್ಣ, ಇಲ್ಲಿ ಲಕ್ಷ್ಮಣ ಮಡಿಲಗೂಡಿದಂಥ ಗೋಪಾಲಕೃಷ್ಣ. ನಮ್ಮ ತೆಕ್ಕಾರು ಗ್ರಾಮ ಇದು, ಆ ಮಡಂತ್ಯಾರು ಮತ್ತು ಉಪ್ಪಿನಂಗಡಿ ನಡಿಲೋರ್ಬ ಅಂತ ಒಂದು ಗ್ರಾಮದಲ್ಲಿ ತೆಕ್ಕಾರು ಗ್ರಾಮ ಎಂಬಂತಲ್ಲಿ ಗೋಪಾಲಕೃಷ್ಣನ ದೇವಸ್ಥಾನ ಆಗುವುದು ಅಂತ ನಾವೆಲ್ಲರಿಗೆ ಸಂತೋಷ ಪಡ್ತಾ ಇದ್ದೇವೆ. ಸಾವಿರದ ಇನ್ನೂರು ವರ್ಷಗಳ ಹಿಂದೆ ಇಲ್ಲಿ ಬಲ್ಲಾಳರ ಕಾಲದಲ್ಲಿ ಬಹುತೇಕವಾಗಿ ನರ್ಮಿ ದೇವರ ದೇವಸ್ಥಾನ ಇತ್ತು ಬಂದಂತಂದು ನಾವು ಕೇಳಿಕೊಂಡು ಪ್ರಶ್ನೆ ಮುಖಾಂತರ ತಿಳಿದುಕೊಂಡು ಬಂದಿದ್ದೇವೆ. ತದನಂತರವಾಗಿ ಬಹಳ ವರ್ಷದ ನಂತರ ಲಕ್ಷ್ಮಣ ಪಡಿವಾಳ ಎಂಬಂಥವರು ಬೆಂಗಳೂರಿಂದ ತೆಕ್ಕಾರಿಗೆ ಬಂದು ಜಗವನ್ನ ತೆಗೆದುಕೊಂಡ್ರು. ಜಗದ ರಿಜಿಸ್ಟ್ರೇಷನ್ ಆದದ್ದೇ ರಾಮನವಮಿ ದಿವಸ ಅಂತ ತಿಳಿದು ಬಂದಿದೆ. ಆ ದಿವಸ ಅವರು ತೆಗೆದುಕೊಂಡ ಮೇಲೆ ಒಂದು ದಿವಸದಲ್ಲಿ ವಾಸವಾಗುವಂತ ನಾವೆಲ್ಲರೂ ಕೂಡ ನಮ್ಮ ರೂಢಿ ಅದು ತುಳುನಾಡಿನಲ್ಲಿ. ಒಂದು ಮನೆ ಕಟ್ಟಿದ್ರೆ ಅಥವಾ ಒಂದು ಜಾಗ ತೆಗೆದುಕೊಂಡ್ರೆ ಮನೆ ಇದ್ದಾಗ ಅದರಲ್ಲಿ ಒಂದು ದಿವಸ ವಾಸ ಆಗುವಂತ ಸನ್ನಿವೇಶ. ಲಕ್ಷ್ಮಣಗೌಡರು ತಮ್ಮ ಮನೆಯಲ್ಲಿ ವಾಸವಾದಾಗ ಅವರ ಮನೆಯ ಸುತ್ತ ಒಬ್ಬ ವಯೋವೃದ್ಧರು, ಅಂದ್ರೆ ನಾವು ಸಾಧು ಸಂತರು ಅಂತ ಹೇಳ್ಬೋದು, ಆ ರೀತಿಯಾಗಿ ಮನೆಯ ಸುತ್ತ ಬಂದು ಹೋದವರಿಗೆ ಭಾಸವಾಗ್ತದೆ. ಮನೆಯ ಕೆಲಸದವರು ಹಾಗೆ ಅವರು ಕೂಡ ಭಾಸ ಆದವಾಗ ಅಕ್ಕಪಕ್ಕದವರಲ್ಲಿ ಕೇಳ್ತಾರೆ, ಇಲ್ಲಿ ಏನಾದರೂ ಪ್ರೇತ ಮತ್ತು ಭೂತಗಳ ಬಾಧೆ ಇದೆಯಾ ಅಂತ. ಅಂಥದ್ದು ಎಂಥದ್ದು ಅವರಿಗೆ ಕಂಡು ಬರುವುದಿಲ್ಲ. ತದನಂತರವಾಗಿ ಅವರು ತಮ್ಮ ಊರಿಗೆ ಪುನಃ ಮರಳುತ್ತಾರೆ. ಹತ್ತು ವರ್ಷದ ನಂತರ ಅಲ್ಲಿ ಬಂದ ಮೇಲೆ ಅವರಿಗೆ ಒಂದು ದಿವಸ ಮಲಗುವಾಗ ಗೋಪಾಲಕೃಷ್ಣ ದೇವರು ಕನಸಿನಲ್ಲಿ ಬರ್ತೇನೆ, ನಾನು ಬಾವಿಯಲ್ಲಿ ಇವರಿಗೆ ಕನಸಿನಲ್ಲಿ ಬಾವಿ ಹತ್ರ ಹೋದಾಗೆ ಬಾವಿಯಲ್ಲಿ ಗೋಪಾಲಕೃಷ್ಣ ಮಲಗಿ ಮಲಗಿದಾಗೆ ಕಂಡು ಬರ್ತದೆ. ಇವರು ಹೆದರಿಕೊಳ್ತಾರೆ. ಅದೇ ಸಂದರ್ಭದಲ್ಲಿ ಅದು ಆ ಜಾಗ ದೇವರು ಇರುವಂಥ ಬಾವಿಯ ಜಾಗ ಅನ್ಯ ಧರ್ಮೀಯರ ಹತ್ರ ಇತ್ತು. ಅಲ್ಲಿ ಹೋಗಿ ಅವರು ಮಾತಾಡ್ತಾರೆ. ಆದ್ರೆ ಅವರು ಯಾವ ಜಾಗವನ್ನ ಕೊಡ್ಲಿಕ್ಕೆ ಒಪ್ತಾ ಇರುವುದಿಲ್ಲ. ಎರಡು ದಿವಸ ಬಿಟ್ಟ ಆದ ಮೇಲೆ ಇವರು ಕೇಳಿದ ನಂತರವಾಗಿ ಆ ಜಾಗಕ್ಕೆ ಬೇಲಿಯನ್ನ, ಅಂದ್ರೆ ಒಂದು ತಡೆಯನ್ನ ಹಾಕುವಂತ ವ್ಯವಸ್ಥೆಯನ್ನ ಅಲ್ಲಿ ಅವರು ಮಾಡ್ತಾರೆ. ಆ ಮಾಡುವಾಗ ಇವರನ್ನು ಕರೀತಾರೆ ಬಂದು, ನೀವು ಇಲ್ಲಿಗೆ ಬರಬೇಕು, ತಮಗೆ ನಮ್ಮ ಮನೆಗೆ ಹೋಗುವಂತ ದಾರಿಯನ್ನ ತಾವು ಗುರುತಿಸ್ಕೊಳ್ಬೇಕು ಅಂತ. ಅಲ್ಲಿ ಹೋದಾಗ ಲಕ್ಷ್ಮಣ ಸಫಲ ಲಕ್ಷ್ಮಣ ಮಡಿವಾಳರು ಪುನಃ ವಿನಂತಿಯನ್ನ ಮಾಡ್ತಾರೆ, ಇಲ್ಲ ಇದು ದೇವಸ್ಥಾನ ಜಾಗ, ನಮಗೆ ಅದನ್ನ ನಂಗೆ ಈ ರೀತಿಯಾಗಿ ಕಂಡು ಬಂದಿದೆ, ಅದಕ್ಕೋಸ್ಕರ ಈ ಜಾಗವನ್ನು ತಾವು ಬಿಟ್ಟು ಕೊಡಬೇಕು ಅಂತ. ಅವರು ಅದಕ್ಕೆ ಒಪ್ಪುವುದಿಲ್ಲ. ತದನಂತರವಾಗಿ ಆ ಅದರಲ್ಲಿ ಹೋರಾಟಗಳಾಗ್ತದೆ. ಅದು ಹೇಗೆ ಅಂತ ಕೇಳಿದ್ರೆ ಇವರು ಕೂಡ ಜಾಗವನ್ನ ಇನ್ನು ಹೋರಾಟ ಮಾಡ್ಲಿಕ್ಕೆ ಹೋಗುದಿಲ್ಲ. ಅವರು ಆ ದೇವರ ಮೊರೆ ಹೋಗ್ತಾರೆ. ಅವರು ನನಗೆ ಈ ಜಾಗ ಬಂದ ಕೂಡಲೇ ನಾನು ದೇವರೆಲ್ಲ ಸೇರಿ ಊರಿನ ಗ್ರಾಮಸ್ಥರೆಲ್ಲ ಸೇರಿಕೊಂಡು ದೇವರ ಪೂಜೆಯನ್ನು ಪ್ರಾರಂಭಿಸಿ ದೇವರಿಗೆ ಗುಡಿಯನ್ನು ಕಟ್ಟುವಂತ ಸಂಕಲ್ಪವನ್ನು ಮಾಡ್ತಾರೆ. ತದನಂತರವಾಗಿ ಆ ಬೆಳ್ತಂಗಡಿಯ ಶಾಸಕರು ಹರೀಶ್ ಪೂಂಜರ ನೇತೃತ್ವದಲ್ಲಿ ಹೋರಾಟ ನಡೀತದೆ. ಆ ಆ ಆ ಸಂದರ್ಭದಲ್ಲಿ ಎಲ್ಲ ಊರಿನ ಐದು ಗ್ರಾಮದವರ ಸುತ್ತಮುತ್ತಲು ಎಲ್ಲರೂ ಸೇರಿಕೊಂಡು ಅಲ್ಲಿ ಒಂದು ಆ ಪೂಜೆಯ ವಿಧಿವಿಧಾನಗಳನ್ನು ಮಾಡಲಿಕ್ಕೆ ಶುರು ಮಾಡ್ ಮಾಡ್ತಾರೆ. ಆ ಹೊತ್ತಿನಲ್ಲಿ ಆ ಹೋರಾಟ ಆದ ಹಾಗೆ ಆ ಅವರು ಅನ್ಯ ಧರ್ಮೀಯರು ಬಂದು ಶಾಸಕರ ಹತ್ರ ವಿನಂತಿಯನ್ನ ಮಾಡ್ತಾರೆ, ಆ ನಮಗೆ ಇದರು ನಮ್ಮ ಈ ಜಾಗಕ್ಕೆ ಅವರು ಬಾರದಾಗೆ ನೋಡಿಕೊಳ್ಳಿ ಅಂತೇಳಿ. ಆದ್ರೆ ನಾವು ಇರುವುದು ತುಳುನಾಡಿನಲ್ಲಿ, ನಮ್ಮ ದೈವ ದೇವರನ್ನ ಯಾವುದೇ ಕಾರಣಕ್ಕೂ ನಾವು ಬಿಟ್ಟು ಕೊಡುವುದಿಲ್ಲ. ಆ ಮುಖಾಂತರವಾಗಿ ಆ ಹೋರಾಟಗಳು ಜಾರಿ ಇರ್ತದೆ. ಗ್ರಾಮಸ್ಥರು ಮತ್ತೆ ಅಕ್ಕಪಕ್ಕದ ಎಲ್ಲ ಊರಿನವರು ಸೇರಿಕೊಂಡು ಅಲ್ಲಿ ಭಜನಾ ಮುಖಾಂತರವಾಗಿ ಆ ಕಾರ್ಯಕ್ರಮಗಳು ನಡೀತಾ ಇರ್ತದೆ. ರವಿ ಸರ್ ಎನ್ನುವಂಥವರು ದಕ್ಷಿಣ ಕನ್ನಡದ ಜಿಲ್ಲಾಧಿಕಾರಿಯವರ ಮುಖಾಂತರವಾಗಿ ಆ ಜಾಗವನ್ನ ಅದರ ನೋಡಿದಾಗ ಆ ಜಾಗ ಹಿಂದೂಗಳ ಹತ್ರ ಇತ್ತು, ಆ ಜಾಗ ದೇವಸ್ಥಾನ ಹಿಂದೂಗಳಿಗೆ ಸೇರಿದ್ದು ಅಂತ ಹೇಳಿ ಕಂಡು ಬಂದ ಪ್ರಕಾರವಾಗಿ ಆ ಕಾಲದ ಆ ಹೊತ್ತಿನ ಡಿ ಸಿ ಅವರು ಆ ಜಾಗವನ್ನ ಈ ಟ್ರಸ್ಟ್ಗೆ ಹಸ್ತಾಂತರ ದೇವಸ್ಥಾನಕ್ಕೆ ಹಸ್ತಾಂತರವನ್ನು ಮಾಡಿಕೊಡ್ತಾರೆ.
ದೇವಸ್ಥಾನಕ್ಕೆ
ಆ ಅದರಲ್ಲಿ ಆ ಬೆಳ್ತಂಗಡಿ ಶಾಸಕರು ನಮ್ಮ ಹರೀಶ್ ಪೂಂಜರು ಇವತ್ತು ನಮ್ಮ ನಮ್ಮೊಟ್ಟಿಗೆ ಇದ್ದಾರೆ, ಲಕ್ಷ್ಮಣ ಮಡಿವಾಳರು ಕೂಡ ನಮ್ಮೊಟ್ಟಿಗೆ ಇವತ್ತಿದ್ದಾರೆ. ಆ ಮುಖಾಂತರವಾಗಿ ಆ ದೇವಸ್ಥಾನ ಆ ನಮ್ಮ ಕೈಗೆ ಬರುವ ಹೊತ್ತಿನಲ್ಲಿ ಅನ್ಯ ಧರ್ಮೀಯರು ಆ ಜಾಗವನ್ನೇ ಆ ನಮಗೆ ಕೊಟ್ಟು, ಅಂದ್ರೆ ಆ ನಾವು ಬೆಲೆ ಕೊಟ್ಟು ತಗೊಂಡದ್ದು, ಆದ್ರೆ ಅವರು ಬರಬೇಕಾದ್ರೆ ಅವರು ದೇವರ ಪ್ರೇರಣೆ ಆಗಿರ್ಬೋದು ಅಂತ ಹೇಳಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಯಾಕಂದ್ರೆ ಅವರಾಗಿ ಬಂದು ನಾನು ಈ ಜಾಗವನ್ನು ಈ ದೇವಸ್ಥಾನಕ್ಕೆ ಈ ಈ ಕೆಲಸಕ್ಕೆ ಬಿಟ್ಟು ಕೊಡ್ತೇನೆ, ನನಗೆ ಅದ್ರ ಏನು ವ್ಯವಸ್ಥೆಗಳುಂಟು ಅದನ್ನು ಮಾಡಿಕೊಡಿ ಅಂತ ಕೇಳಿಕೊಂಡಾಗ ಶಾಸಕರ ನೇತೃತ್ವದಲ್ಲಿ ಎಲ್ಲರೂ ಸೇರಿಕೊಂಡು ಆ ಆ ಜಾಗವನ್ನ ಈ ದೇವಸ್ಥಾನಕ್ಕೆ ನಾವು ಎಲ್ಲರೂ ಸೇರಿಕೊಂಡು ಅದನ್ನು ತರ್ತೇವೆ. ಆದ ತದನಂತರವಾಗಿ ಅಷ್ಟಮಂಗಳ ಪ್ರಶ್ನೆ ಮುಖಾಂತರವಾಗಿ ಪದ್ಮನಾಭ ತಂತ್ರಿಗಳ ಮುಖಾಂತರ ಕೇಳಿ ಬಂದಾಗ ಗೋಪಾಲಕೃಷ್ಣ ದೇವರಿಗೆ ಗೋಪಾಲ ಅನ್ನೋ ಒಂದು ಗೋಪಾಲಕೃಷ್ಣ ದೇವರ ದೇವಸ್ಥಾನವನ್ನು ಮಾಡುವುದರ ಮುಖಾಂತರವಾಗಿ ಸಂಕಲ್ಪವನ್ನು ಮಾಡ್ತಾರೆ. ಈಗ ಒಂದು ವರ್ಷದ ಒಳಗಡಾಗಿ ಎಲ್ಲರೂ ಸೇರಿಕೊಂಡು, ಗ್ರಾಮಸ್ಥರೆಲ್ಲ ಸೇರಿಕೊಂಡು ಆ ಈ ದೇವಸ್ಥಾನ ಮಾಡುವ ನಿರ್ಧಾರಕ್ಕೆ ನಾವೆಲ್ಲ ಬರ್ತೇವೆ. ಬಹಳ ಸಂತೋಷ ಆಗ್ತಾ ಇದೆ ನಮಗೆ. ಅಂದ್ರೆ ಹೋರಾಟ ಒಂದು ಕಡೆ ಆದ್ರೆ ಎಲ್ಲ ಎಲ್ಲ ಮತ ಮತೀಯ ರಾಜಕೀಯ ಪಕ್ಷವನ್ನು ಬಿಟ್ಟು ಎಲ್ಲ ಜಾತಿ ಪಂಥ ಮರೆತುಕೊಂಡು ಈಗ ನಮ್ಮ ಆ ತೆಕ್ಕಾರಿನಲ್ಲಿ ಗೋಪಾಲಕೃಷ್ಣ ದೇವಸ್ಥಾನ ನಿರ್ಮಾಣ ಆಗುವುದು ನಮ್ಗೆ ಬಹಳ ಸಂತೋಷವನ್ನು ತಂದಿದೆ. ಇಪ್ಪತ್ತೈದು ತಾರೀಕಿನಿಂದ ಹೊರಕಾಣಿಕೆಯನ್ನ ಆ ಶುರು ಮಾಡಿ ತಂತ್ರಿಗಳ ಬರ ಬರಮಾಡಿಕೊಳ್ಳುವ ಮುಖಾಂತರವಾಗಿ ಈ ಈ ಬ್ರಹ್ಮಕಲಶ ನಡೀಲಿಕ್ಕಿದೆ. ಅದರಲ್ಲಿ ಎಲ್ಲ ಗ್ರಾಮಗಳಿಂದ ಹೊರಕಾಣಿಕೆ ತರುವುದರ ಜೊತೆಗಾಗಿ ಆ ಕೃಷ್ಣನಿಗೆ, ನಮ್ಮ ಗೋಪಾಲಕೃಷ್ಣನಿಗೆ ವಿವಿಧ ಆಭರಣಗಳು ಬೇರೆ ಬೇರೆ ಕಡೆಯಲ್ಲಿ ಬರುವಂತ ಒಂದು ಪ್ರತೀತಿಯನ್ನ ಬೆಳ್ತಂಗಡಿ ಶಾಸಕರಾದಂಥ ಹಾಗೆ ಗುರು ಗ್ರಾಮಸ್ಥರಾದಂಥ ಎಲ್ಲ ಎಲ್ಲರೂ ಸೇರಿಕೊಂಡು ಆ ಕೆಲಸವನ್ನ ಮಾಡ್ತಾರೆ. ಹೇಗೆ ಹೇಗಿರ್ತದೆ ಅಂತ ಕೇಳಿದ್ರೆ, ಆದ್ರೆ ಆ ದೇವರ ಮುಖವಾಡವನ್ನ ಆ ದ್ವಾರಕದಿಂದ, ದೇವರ ಕೊಳಲನ್ನ ಉಡುಪಿಯಿಂದ, ದೇವರ ಹೃದಯ ಭಾಗವನ್ನ ಪುರಿಯಿಂದ, ಆ ಮತ್ತೆ ಕಿರೀಟವನ್ನ ಆ ನಮ್ದು ತಿರುಪತಿಯಿಂದ, ಆ ಈಗೆಲ್ಲ ವ್ಯವಸ್ಥೆಗಳೆಲ್ಲ ಮಥುರ, ಈಗೆಲ್ಲ ಎಲ್ಲೆಲ್ಲಿ ಕೃಷ್ಣನ ಸಾನ್ನಿಧ್ಯಗಳಿದ್ದಾವೆ ಅಲ್ಲಿಂದ ಎಲ್ಲ ಬೆಳ್ಳಿ ಆಭರಣಗಳನ್ನು ತರುವಂತಹ ಕಾರ್ಯಕ್ರಮವನ್ನು ಕೂಡ ನಾವೆಲ್ಲರೂ ಇಟ್ಟುಕೊಂಡಿದ್ದೇವೆ. ಹಾಗೆಯೇ ಆ ಮೂವತ್ತು ತಾರೀಕಿಗೆ ದೇವರ ಪ್ರತಿಷ್ಠೆ ಆಗ್ಲಿದೆ, ಮೂರು ತಾರೀಕಿನಂದು ದೇವರಿಗೆ ಬ್ರಹ್ಮಕಲಶ ಆಗ್ಲಿಕ್ಕಿದೆ. ಅದರಲ್ಲಿ ಎಲ್ಲಿ ಕೂಡ ಅದರಲ್ಲಿ ಯಾವುದೇ ರೀತಿಯ ಏನೆಲ್ಲ ನಮ್ಮ ತುಳುನಾಡಿನಲ್ಲಿ ಪೂಜಾ ವಿಧಿವಿಧಾನಗಳಿದೆ ಅದನ್ನೆಲ್ಲವನ್ನ ಸೇರಿಸಿಕೊಂಡು, ಅಂದ್ರೆ ಆ ದೇವರಿಗೆ ಗೋದಾನ ಕೊಡುವಂಥದ್ದು, ಅನ್ನದಾನ ಕೊಡುವಂಥದ್ದು, ವಸ್ತ್ರದಾನ ಕೊಡುವಂಥದ್ದು, ಪ್ರಕೃತಿ ಪೂಜೆಯಾಗಿ ದೇವರ ಇದು ಪ್ರಕೃತಿಯಲ್ಲಿ ದೇವರ ಗಿಡ ನೆಡುವಂಥದ್ದು, ಸಸ್ಯಗಳನ್ನು ಕೊಡುವಂಥದ್ದು, ಹೀಗೆ ಇದು ಎಲ್ಲ ಕಾರ್ಯಕ್ರಮಗಳು ಸೇರಿಕೊಂಡು ಹಿಂದೂ ಸೋದರ ಸರ್ವೆ ಅನ್ನೋ ರೀತಿಯಲ್ಲಿ ಎಲ್ಲಿ ಈ ಕಾರ್ಯಕ್ರಮಗಳು ನಡೆಯುತ್ತಿದೆ. ಪದ್ಮನಾಭ ತಂತ್ರಿಯರ ತಂತ್ರಿಯರ ಮುಂದಾಳತ್ವದಲ್ಲಿ ಈ ಬ್ರಹ್ಮಕಲಶ ನಡೀಲಿಕ್ಕೆ ತಾವೆಲ್ಲರೂ ಈ ಬ್ರಹ್ಮಕಲಶದಲ್ಲಿ ಭಾಗಿಯಾಗಬೇಕು. ಇಪ್ಪತ್ತೈದರಿಂದ ಮೂರನೇ ತಾರೀಕಿನವರೆಗೆ ಬ್ರಹ್ಮಕಲಶದಲ್ಲಿ ಎಲ್ಲ ಗ್ರಾಮಸ್ಥರು, ಗ್ರಾಮಸ್ಥರು ಹೇಳಲಿಕ್ಕೆ ಆಗುದಿಲ್ಲ. ಬಹಳ ವಿಶೇಷ ಏನಂತ ಕೇಳಿದ್ರೆ, ಬಹುತೇಕವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಐದೂವರೆ ಫೀಟ್ಗಿಂತ ಎತ್ತಲಾಗಿರುವಂತಹ ಗೋಪಾಲಕೃಷ್ಣ ಮೂರ್ತಿ ಇರುವುದು ಅಂತ ಕೇಳಿದ್ರೆ ತೆಕ್ಕಾರಿನಲ್ಲಿ ಹೇಳಲಿಕ್ಕೆ ನಾವು ಸಂತೋಷವನ್ನು ಪಡಬೇಕಾಗ್ತದೆ. ಯಾಕೆಂತ ಕೇಳಿದ್ರೆ ಇಷ್ಟು ದೊಡ್ಡ ಮೂರ್ತಿ ಎಲ್ಲೂ ಇಲ್ಲ. ಉಡುಪಿಯಲ್ಲಿ ಕೂಡ ಆ ಕನಕನಿಗೆ ದರ್ಶನವನ್ನು ಕೊಟ್ಟಂತ ಕೃಷ್ಣ ಆ ತನ್ನ ತನ್ನ ರೂಪದಲ್ಲಿ ಅಲ್ಲಿ ಉಡುಪಿಯಲ್ಲಿ ನೆಲೆಯಾಗಿದ್ದಾರೆ. ಈಗ ಲಕ್ಷ್ಮಣ ಆ ಮಡಿವಾಳರಿಗೆ ತೆಕ್ಕಾರು ಗೋಪಾಲಕೃಷ್ಣ ಉಳಿದಿದ್ದಾರೆ. ಅಲ್ಲ, ಬ್ರಹ್ಮಕಲಶದ ಅಧ್ಯಕ್ಷರಾಗಿದ್ದು ಹೌದು, ಆದ್ರೆ ಮಾಡುವುದೆಲ್ಲ ನಾನು ಇರೋದು ಗುಜರಾತಲ್ಲಿ. ಹಾಗೆ ಮಾಡುದು ಮಾಡಿಸುವುದೆಲ್ಲ ದೇವರು, ಮತ್ತೆ ಆ ಯೋಗ ನಂಗೆ ಸಿಕ್ಕಿದೆ ಅಂತ ಹೇಳಲಿಕ್ಕೆ ನಾನು ತುಂಬಾ ಸಂತೋಷವನ್ನು ಪಡ್ತೇನೆ. ಆ ಇಲ್ಲಿ ಲಕ್ಷ್ಮಣರು, ಪ್ರವೀಣ್ರು, ಜೀರ್ಣ ಮತ್ತೆ ಅಧ್ಯಕ್ಷರಾದಂತಹ ತುಕಾರಾಮ್ ನಾಯ್ಕ ಅವರು, ಮತ್ತೆ ಗಣೇಶ್ ಗಣೇಶ್ ಅವರು ಎಲ್ಲ ನನ್ಗೆ ಹೆಸರು ಹೇಳಲಿಕ್ಕೆ ಅಂದ್ರೆ ತುಂಬಾ ಮಂದಿ ಇದ್ದಾರೆ. ಹಾಗಾಗಿ ಈಗ ಪೌರೋತ್ಯಮ ಮಾಡಿಕೊಂಡು ಬಂದ ಸುಮಾರು ಒಂದು ವರ್ಷಗಳಿಂದ ಈ ದೇವರು ಬಾಲಾಯಲದಲ್ಲಿ ಇರುವಂತ ಕಾರಣಕ್ಕಾಗಿ ಅನಂತ್ ಪ್ರಸಾದ್ ಅವರ ನೇತೃತ್ವದ ಇಷ್ಟರವರೆಗೆ ಆ ದೇವಸ್ಥಾನದ ಪೂಜಾ ಕೈಂಕರ್ಯಗಳು ಕೈಗೊಳ್ತಾ ಬರ್ತಾ ಇತ್ತು. ತಮ್ಮೆಲ್ಲರಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಅಧ್ಯಕ್ಷರು, ಸದಸ್ಯರು, ಕಾರ್ಯದರ್ಶಿಗಳು ಖಾಲಿ ನೆಪಕ್ಕೆ ಮಾತ್ರ. ಆದ್ರೆ ಆ ದೇವರನ್ನ ಯಾರ್ಯಾರಿಗೆ ದೇವರು ಆ ಯೋಗವನ್ನು ಕೊಡ್ತಾರೆ, ದೇವರ ಪೂಜೆ ನೋಡುವ ಯೋಗ ಸಿಗುವುದೇ ಬಹಳ ಕಡಿಮೆ ನಮ್ಗೆ. ಈಗ ನಮ್ಮ ಮನೆಗೆ ದೇವರ ಮನೆಗೆ ತುಂಬಾ ತುಂಬಾ ಸಂತೋಷ ಆಗ್ತಾ ಇದೆ. ಇದು ನನ್ನ ಇತಿಹಾಸದಲ್ಲಿ ಬಹು ಬಹುತೇಕವಾಗಿ ನನ್ನ ಜನ್ಮದಲ್ಲಿ ಇಂಥ ಒಂದು ಅವಕಾಶ ನನಗೆ ಸಿಗ್ಲಿಕ್ಕಿಲ್ಲ ಅಂತ ಕೂಡ ನಾನು ಭಾವಿಸ್ತೇನೆ. ಯಾಕೆಂತ ಹೇಳಿದ್ರೆ ದೇವರ ಹೊರಟಾಗ ನಮ್ಮ ಎಲ್ಲ ತುಂಬಾ ಕಥೆಗಳಿರುತ್ತೆ. ದೈವದ ಕಥೆ ನೋಡಿದಾಗ ದೇವ ಎಲ್ಲಿಂದ ಬಂತು, ಎಲ್ಲೆಲ್ಲಿಗೆ ಹೋಗಿ ಬಂತ ಅಂತ ಒಂದು ಆ ಕಥೆಗಳನ್ನು ಕೂಡ ನಾವು ಎಲ್ಲ ಕೇಳಿದು ಕೇಳುದು ನಾವು ಕೇಳಿಕೊಂಡಿದ್ದೇವೆ. ಅದೇ ರೀತಿಯಾಗಿ ಆ ಕಾರ್ಕಳದ ಒಂದೇ ಬಂಡೆಕಲ್ಲಿನಿಂದ ಎರಡು ಆ ವಿಗ್ರಹಗಳು, ಒಂದು ಅಡ್ಡಾರಿನ ಆಂಜನೇಯ ವಿಗ್ರಹ ಮತ್ತು ಅದೇ ಕಲ್ಲಿನಿಂದ ಇನ್ನೊಂದು ಗೋಪಾಲಕೃಷ್ಣ ವಿಗ್ರಹ ಆದಂಥದ್ದು. ಆ ಗೋಪಾಲಕೃಷ್ಣ ದೇವರು ನಮ್ಮ ಮನೆಗೆ ಬಂದು ಹೋದಂತ ಎಲ್ರಿಗೂ ಬಹಳ ಅದ್ಭುತ ಅಂದ್ರೆ
ಎರಡಕ್ಕೂ ನೀವೇ ಅಧ್ಯಕ್ಷ.
ಹಾಗೆ ಆಗಿ ಈ ಸಂದರ್ಭವನ್ನ ದೇವರು ನನಗೆ ಒದಗಿಸಿಕೊಟ್ಟಿದ್ದ ನಮ್ಮ ಎಲ್ಲ ಅಣ್ಣ ತಮ್ಮಂದಿರೆಲ್ಲ ಜೊತೆಯಾಗಿ ನವಶಕ್ತಿ ಅಕ್ಕಪಕ್ಕದವರು, ಇಲ್ಲಿನ ಊರಿನ ಗ್ರಾಮಸ್ಥರು ಎಲ್ಲರೂ ಸೇರಿಕೊಂಡು ಈ ಕಾರ್ಯಕ್ರಮನ ಯಶಸ್ವಿಯಾಗಿ ಮಾಡುವಂತೆ ದೇವರು ಅನುಗ್ರಹಿಸಿದ್ದಾರೆ, ಅನುಗ್ರಹಿಸಲಿ ಅಂತ ಹೇಳುತ್ತಾ ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರ ಸಹಕಾರವನ್ನು ಕೋರ್ತಾ ಮಾಡ್ತಾ. ಹೊಯ್ಸಳ ಶೈಲಿಯ ಗೋಪಾಲಕೃಷ್ಣ ದೇವರು ನೀವು ಕಂಡಾಗೆ ನೀವು ಕರೆಕ್ಟಾಗಿ ಅದನ್ನು ನೋಡಿದಾಗ ಅಲ್ಲಿ ಗೋಪಾಲ ಅಂದ್ರೆ ದನ ಅದರಲ್ಲಿ ಕಾಣ್ತದೆ ಆ ಕೆತ್ತನೆಯಲ್ಲಿ. ಮತ್ತೆ ಕೊಳಲು ಊದುವಂಥದ ಗೋಪಾಲಕೃಷ್ಣನ ಮೂರ್ತಿ. ಕೊಳಲು ಊದುದು ಯಾವಾಗ ಅಂತ ಕೇಳಿದ್ರೆ ಗೋವುಗಳನ್ನು ಕರುವ ಗೋಪಾಲ ಅಂತ ಹೇಳಿದ್ರೆ ಅವಾಗ ಆವಾಗಲೇ ಕರೆ ಕರೆಯುವಂಥದ್ದು. ಆ ಗೋಪಾಲಕೃಷ್ಣ ಗೋಪಾಲ ಗೋಪಾಲನಾಗಿ ಗೋವುಗಳ ರಕ್ಷಣೆ ಮಾಡೋದ್ರ ಜೊತೆಗೆ ಎಲ್ಲ ತೆಕ್ಕಾರು ಗ್ರಾಮದ ನಮ್ಮೆಲ್ಲರನ್ನು ದೇವರ ರಕ್ಷಣೆ ಮಾಡ್ತಾ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾವೆಲ್ಲ ಹಿಂದೂಗಳು ಒಂದಾಗಿದೆ ಅನ್ನುವಂಥ ಸಂದೇಶದ ಒಟ್ಟಿಗೆ ದೇವರ ಪ್ರಾರ್ಥನೆಯನ್ನು ಮಾಡಿಕೊಳ್ಳುವಂಥ ಎಲ್ಲರಲ್ಲಿ ಕೈ ಮುಗಿದು ಕೇಳುತ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಶ್ರೀರಾಮ್.
ದೇವಸ್ಥಾನದ ತೆಕ್ಕಾರಿನ ಬ್ರಹ್ಮಕಲಶೋತ್ಸವದ ಹೊಸ್ತಿನಲ್ಲಿ ನಾವಿದ್ದೇವೆ. ತೆಕ್ಕಾರಿನ ಗೋಪಾಲಕೃಷ್ಣ ದೇವಸ್ಥಾನದ ಇತಿಹಾಸ ಈಗಾಗಲೇ ಶಶಿಯಣ್ಣ ಅವರು ಹೇಳಿದ್ರು. ಪ್ರಾಯಶಃ ತೆಕ್ಕಾರಿನ ಜನತೆಗೆ ಗೋಪಾಲಕೃಷ್ಣ ದೇವಸ್ಥಾನ ಇದೆ ಅನ್ನುವಂಥದ್ದು ಹಿರಿಯರು ಹೇಳಿಕೊಟ್ಟಿರ್ತಕ್ಕಂಥ ಹೇಳಿರ್ತಕ್ಕಂಥ ಇತಿಹಾಸದಿಂದ ತಿಳಿದಿರ್ತಕ್ಕಂಥದ್ದು ಎನ್ನುವಂಥದ್ದು. ಅಲ್ಲಿಯ ಗೋಪಾಲಕೃಷ್ಣ ಭಜನಾ ಮಂದಿರ, ಗೋಪಾಲಕೃಷ್ಣ ಶಾಲೆ, ಈ ಎಲ್ಲದರ ಮೂಲಕ ಗೋಪಾಲಕೃಷ್ಣ ತೆಕ್ಕಾರಿನಲ್ಲಿ ಸಾನ್ನಿಧ್ಯ ಇದೆ ಎನ್ನುವಂಥದ್ದು ಹಿರಿಯರಿಂದ ಕಿವಿಗಳಲ್ಲಿ ಕೇಳಿ ಕೇಳಲ್ಪಟ್ಟಿರ್ತಕ್ಕಂಥ ಮಾತು. ಪ್ರಾಯಶಃ ಅವತ್ತಿನ ಕಾಲಘಟ್ಟದಲ್ಲಿ ಟಿಪ್ಪುವಿನ ಆಕ್ರಮಣ ಆದಂತಹ ಸಂದರ್ಭದಲ್ಲಿ ಆ ಅವಸಾನ ಆಗಿರ್ತಕ್ಕಂಥ ಒಂದು ದೇವಸ್ಥಾನದ ಸಾಲಿನಲ್ಲಿ ಗೋಪಾಲಕೃಷ್ಣ ದೇವಸ್ಥಾನವು ಸಹ ಒಂದು. ಪ್ರಾಯಶಃ ಅನೇಕ ವರ್ಷ, ಸಾವಿರ ವರ್ಷಗಳ ಕಾಲ, ನೂರಾರು ವರ್ಷಗಳ ಕಾಲ ಆ, ದೇವಸ್ಥಾನದ ದೇವಸ್ಥಾನ ಇಲ್ಲ ಎನ್ನುವಂಥದ್ದು ಕೊರಗು ತೆಕ್ಕಾರಿನ ಜನತೆಯಲ್ಲಿತ್ತು. ಪ್ರಾಯಶಃ ಇವತ್ತು ದೇವರ ಆಶೀರ್ವಾದ ಆ ಮತ್ತೊಮ್ಮೆ ಯಾವ ಯಾವಾಗ ಧರ್ಮೋ ರಕ್ಷತಿ ರಕ್ಷಿತಃ ಎನ್ನುವ ಮಾತಿನಂತೆ ಯಾವ ಯಾವಾಗ ಧರ್ಮ ಪ್ರತಿಷ್ಠೆ ಆಗ್ಬೇಕು, ಯಾವಾಗ ಯಾವಾಗ ದೇವರು ಮತ್ತೊಮ್ಮೆ ಆ ದೇವಸ್ಥಾನ ಅವರ ಸಾನ್ನಿಧ್ಯ ವೃದ್ಧಿ ಆಗ್ಬೇಕು, ಸಾನ್ನಿಧ್ಯ ಪ್ರಸ್ತಾ ಸ್ಥಾಪನೆ ಆಗ್ಬೇಕು, ಅವಾಗ ಅವಾಗ್ಲೇ ಆಗೋದು ಎನ್ನುವಂಥದ್ದಕ್ಕೆ ತೆಕ್ಕಾರಿನ ಗೋಪಾಲಕೃಷ್ಣ ದೇವಸ್ಥಾನ ಒಂದು ನಿದರ್ಶನ. ಪ್ರಾಯಶಃ ಇವತ್ತು ನಮ್ಮೆಲ್ಲರ ಯೋಗ ಭಾಗ್ಯ ಈ ಒಂದು ದೇವಸ್ಥಾನದಲ್ಲಿ ಜೀರ್ಣೋದ್ಧಾರ ಆಗಿ ಇವತ್ತು ಬ್ರಹ್ಮಕಲಶೋತ್ಸವವನ್ನು ಕಾಣುವಂಥದ್ದು. ಪ್ರಾಯಶಃ ನನಗೆ ಬಹಳ ಖುಷಿ ಇದೆ. ಒಂದು ನೂರೈವತ್ತು ಹಿಂದೂಗಳ ಮನೆ ಇರ್ತಕ್ಕಂಥ ಒಂದು ಗ್ರಾಮ, ಆ ನೂರೈವತ್ತು ಹಿಂದೂಗಳ ಮನೆಯಲ್ಲಿ ಇರ್ತಕ್ಕಂಥ ಗ್ರಾಮದಲ್ಲಿ ಗೋಪಾಲಕೃಷ್ಣ ದೇವರ ಸಾನ್ನಿಧ್ಯ ಸಿಕ್ಕಿ ಒಂದೇ ವರ್ಷದಲ್ಲಿ ಜೀರ್ಣೋದ್ಧಾರಗೊಂಡು ಬ್ರಹ್ಮಕಲಶೋತ್ಸವ ಗೊಳ್ತಾ ಇದೆ ಅಂತ ಹೇಳಿದ್ರೆ ಆ ಹಿಂದೂ ಸಮಾಜದ ಶಕ್ತಿ ಏನು ಎನ್ನುವಂಥದ್ದನ್ನು ತೆಕ್ಕಾರಿನ ಜನತೆ ಹಿಂದೂಗಳು ತೋರಿಸಿಕೊಟ್ಟಿದ್ದಾರೆ ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಪ್ರಾಯಶಃ ಅಂತಹ ಹಿಂದೂಗಳ ಭಾವನೆಗೆ ಪೂರಕವಾಗಿ ನಮಗೆ ಅಲ್ಲಿ ಗಣೇಶ್ ರಾಯರ್ ಇರ್ಬೋದು, ನಾಯಕರು ಇರ್ಬೋದು, ಆಮೇಲೆ ನಮ್ಮ ಬಾಗ್ಲೋಡಿಯವರು ಇರ್ಬೋದು, ಈ ರೀತಿಯ ಅಲ್ಲಿಯ ಸ್ಥಳೀಯರು, ಲಕ್ಷ್ಮಣರು ಇರ್ಬೋದು, ಈ ರೀತಿಯ ಅಲ್ಲಿಯ ಸ್ಥಳೀಯರು ಸೇರಿಕೊಂಡು ಪ್ರಾಯಶಃ ನಮಗೆ ದೊಡ್ಡ ಶಕ್ತಿ ಏನು ಅಂತ ಕೇಳಿದ್ರೆ ಶಶಿಧರ್ ಶೆಟ್ಟರವರು ಬ್ರಹ್ಮಕಲಶೋತ್ಸವಕ್ಕೆ ಅಧ್ಯಕ್ಷರಾಗಿ ಒಪ್ಪಿಕೊಂಡು ಪ್ರಾಯಶಃ ಅವರು ಒಂದು ಸಲ ಆ ಒಂದು ಧಾರ್ಮಿಕ ಚಟುವಟಿಕೆಯಲ್ಲಿ ತೊಡಗಿಸಿಕೊಂಡ್ರೆ ಯಾವ ರೀತಿಯಲ್ಲಿ ಅದನ್ನು ತೆಗೆದುಕೊಂಡು ಹೋಗ್ತಾರೆ ಎನ್ನುವಂಥದ್ದಕ್ಕೆ ಅನೇಕ ನಾವು ಬ್ರಹ್ಮಕಲಶಗಳನ್ನು ಕಂಡಿದ್ದೇವೆ. ಇವತ್ತು ಗೋಪಾಲಕೃಷ್ಣನ ಆ ಸನ್ನಿಧಿಗೆ ಮೂರ್ತಿಯನ್ನು ನವಶಕ್ತಿಯ ಈ ಮನೆಯಿಂದ ತೆಗೆದುಕೊಂಡು ಹೋಗ್ತಕ್ಕಂಥ ಒಂದು ವಿಜೃಂಭಣೆಯ ಕಾರ್ಯಕ್ರಮ ಇರ್ಬೋದು. ಈ ಎಲ್ಲದಕ್ಕೂ ನಮಗೆ ಶಕ್ತಿಯಾಗಿ ಶಶಿಧರ್ ಶೆಟ್ಟರು ನಿಂತಿರ್ತಕ್ಕಂಥ, ಅದರ ಜೊತೆಗೆ ನಮ್ಮೆಲ್ಲ ಕಾರ್ಯಕರ್ತರು ಎಲ್ಲರೂ ಇದು ನಮ್ಮದು ಎನ್ನುವಂತ ಭಾವನೆಯಲ್ಲಿ ಆ ನೂರೈವತ್ತು ಮನೆಯ ಆ, ಹಿಂದೂಗಳು ಒಟ್ಟಾಗಿ ಸೇರಿ ಮಾಡಿರ್ತಕ್ಕಂಥ ಪ್ರಾಯಶಃ ಇದಕ್ಕೆ ನಾನು ವಿಶೇಷವಾಗಿ ಅಭಿನಂದನೆ ಸಲ್ಲಿಸಬೇಕಾದ್ದು ವಿಶ್ವ ವಿಶ್ವ ಹಿಂದೂ ಪರಿಷತ್ನವರಿಗೆ. ಯಾಕಂತ ಹೇಳಿದ್ರೆ ಅವತ್ತು ಲಕ್ಷ್ಮಣರಿಗೆ ಕನಸಿನಲ್ಲಿ ಬಂದಂತಹ ಸಂದರ್ಭದಲ್ಲಿ ಆ ಈ ಆ ಜಾಗ ಯಾರ ಹತ್ರ ಇತ್ತು ಕೇಳಿದ್ರೆ ಮುಸಲ್ಮಾನರ ಹತ್ರ ಇತ್ತು. ಆ ಮುಸಲ್ಮಾನರಿಂದ ತಗೊಳ್ಬೇಕು ಅಂತ ಹೇಳಿದಾಗ ಒಂದು ಹೋರಾಟದ ಅವಶ್ಯಕತೆ ಇತ್ತು. ಅದಕ್ಕೆ ಮುಂಚೂಣಿಯ ನಾಯಕತ್ವವನ್ನು ಕೊಟ್ಟದ್ದು ವಿಶ್ವ ಹಿಂದೂ ಪರಿಷತ್. ವಿಶ್ವ ಹಿಂದೂ ಪರಿಷತ್ನ ಮೂಲಕ ಹೋರಾಟ ಮಾಡಿ ಅವತ್ತಲ್ಲಿ ಹೋಗಿ ಗೋಪಾಲಕೃಷ್ಣನ ಒಂದು ಪ್ರತಿಷ್ಠೆಯನ್ನು ಸಹ ಮಾಡಿ ಮಾಡಿದ ತಕ್ಷಣ ಗೋಪಾಲಕೃಷ್ಣ ಎಷ್ಟು ಪವರ್ಫುಲ್ ಇದ್ದಾರೆ ಅಂತ ಹೇಳೋದಕ್ಕೆ ಅವತ್ತೇ ಸಂಜೆ ನನ್ನ ಮನೆಗೆ ಅವರು ಮುಸಲ್ಮಾನರು ಓಡಿಕೊಂಡು ಬಂದು, ಸರ್ ಯಾವುದೇ ನಾವು ಸಂಘರ್ಷಕ್ಕೆ ಹೋಗುದಿಲ್ಲ, ನಮಗೆ ನೀವು ಅದರ ಜಾಗದ ಖರ್ಚು ಏನು ರೇಟ್ ಇದೆ ಅದು ಕೊಡಿ, ನಾವು ಬಿಟ್ಟು ಕೊಡ್ತೇವೆ ಅನ್ನುವಂತ ಆ ಒಳ್ಳೆ ಮನಸ್ಸನ್ನು ಸಹ ದೇವರೇ ಕೊಟ್ಟಿರತಕ್ಕಂಥದ್ದು. ಆ ಒಳ್ಳೆ ಮನಸ್ಸಿನಿಂದ ಅವ್ರು ಬಿಟ್ಟು ಕೊಟ್ಟಿದ್ದಾರೆ. ಇವತ್ತು ನಾವು ದೇವಸ್ಥಾನ ಸಹ ಬಹಳ ಚೆನ್ನಾಗಿ ನಿರ್ಮಾಣ ಮಾಡ್ತಕ್ಕಂಥ ಕೆಲಸ ಆಗಿದೆ. ಅದಕ್ಕೆ ನವೀನ್ ನೇರಿ ಅವರ ಮೂಲಕ ವಿಶ್ವ ಹಿಂದೂ ಪರಿಷತ್ನ ಹೋರಾಟ ಅವತ್ತಿನಿಂದ ಇವತ್ತಿನವರೆಗೂ ವಿಶ್ವ ಹಿಂದೂ ಪರಿಷತ್ ಅದರ ಬೆನ್ನ ಹಿಂದೆ ನಿಂತಿರ್ತಕ್ಕಂಥದ್ದನ್ನು ಸಹ ನಾನು ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ, ಪ್ರಾಯಶಃ ಈ ರೀತಿಯ ಒಂದು ದೇವಸ್ಥಾನ ನಮಗೆಲ್ರಿಗೂ ಪ್ರೇರಣೆ ಆಗಬೇಕು. ಆ ದೃಷ್ಟಿಯಲ್ಲಿ ನಡೆದು ನಡೀತಕ್ಕಂಥ ಆ ಬ್ರಹ್ಮಕಲಶೋತ್ಸವದಲ್ಲಿ ಇಡೀ ತಾಲೂಕಿನ ಜನ, ಬೆಳ್ತಂಗಡಿ ಇರ್ಬೋದು, ಪುತ್ತೂರು ಇರ್ಬೋದು, ಬಂಟ್ವಾಳ, ಬಂಟ್ವಾಳದ ಕ್ಕೆ ತಾಗಿಕೊಂಡಿರ್ತಕ್ಕಂಥ ಗ್ರಾಮ ತೆಕ್ಕಾರ ಗ್ರಾಮ, ಆ ಎಲ್ಲ ಪರಿಸರದ ಜನ ಗೋಪಾಲಕೃಷ್ಣ ದೇವರ ಆ ಬ್ರಹ್ಮಕಲಶೋತ್ಸವದಲ್ಲಿ ಭಾಗವಹಿಸಬೇಕು, ಗೋಪಾಲಕೃಷ್ಣ ದೇವರ ಆಶೀರ್ವಾದವನ್ನು ತಗೊಳ್ಬೇಕು. ಇದನ್ನೊಂದು ಐತಿಹಾಸಿಕವಾಗಿರ್ತಕ್ಕಂಥ ಆ ಬ್ರಹ್ಮಕಲಶ ಎನ್ನುವ ರೀತಿಯಲ್ಲಿ ತಾವೆಲ್ಲೂ ಬಂದು ಸೇರಿದಾಗ ಮಾತ್ರ ಇದು ಐತಿಹಾಸಿಕ ಆಗ್ಲಿಕ್ಕೆ ಸಾಧ್ಯ ಇದೆ. ನಿಮ್ಮೆಲ್ಲರ ಸಹಕಾರ ಮತ್ತು ನಿಮ್ಮೆಲ್ಲರ ಪಾಲ್ಗೊಳ್ಳುವಿಕೆ ಅಗತ್ಯ ಇದೆ. ಎಲ್ಲ ಸಮಿತಿಯ ಪರವಾಗಿ ನಿಮ್ಮೆಲ್ಲರನ್ನು ಮತ್ತೊಮ್ಮೆ ಸ್ವಾಗತ ಮಾಡ್ತೇನೆ. ಆ ಕಾರ್ಯಕ್ರಮದಲ್ಲಿ ನೀವೆಲ್ಲರೂ ಭಾಗವಹಿಸಿ ಆ ಶ್ರೀಕೃಷ್ಣ ದೇವರ ಆಶೀರ್ವಾದವನ್ನು ಪಡ್ಕೊಳ್ಳಿ ಅನ್ನುವಂತ ಸವಿನಯವಾಗಿ ವಿನಂತಿಯನ್ನು ಮಾಡ್ತೇನೆ. ಮತ್ತು ವಿಶೇಷವಾಗಿ ಅವತ್ತಿನ ಸಂದರ್ಭದಲ್ಲಿದ್ದಂಥ ಜಿಲ್ಲಾಧಿಕಾರಿ ಆಗಿರ್ತಕ್ಕಂಥ ರವಿ ಅವರಿಗೆ ನಾನು ಈ ಸಂದರ್ಭದಲ್ಲಿ ಧನ್ಯವಾದ ಕೊಡ್ತೇನೆ. ಯಾಕಂತ ಹೇಳಿದ್ರೆ ಆ ಜಾಗ ಸರ್ಕಾರಿ ಜಾಗ ಇತ್ತು, ಅಲ್ಲಿ ಬ ಅದನ್ನು ಗೋಪಾಲಕೃಷ್ಣ ದೇವಸ್ಥಾನದ ಹೆಸರಿಗೆ ಮಾಡಬೇಕು ಅನ್ನುವಂಥ ವಿನಂತಿಯನ್ನು ನಾನು ಅವರಿಗೆ ಮಾಡಿದಾಗ ತಕ್ಷಣ ಅದಕ್ಕೆ ತಹಶೀಲ್ದಾರರು ಮತ್ತು ಎ ಸಿ ಅನ್ನು ಕಳಿಸಿ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿಸಿ ಅದರ ಆಧಾರದಲ್ಲಿ ಇಮಿಡಿಯೇಟ್ ಆರ್ ಟಿ ಸಿಯಲ್ಲಿ ಗೋಪಾಲಕೃಷ್ಣ ದೇವಸ್ಥಾನ ಎನ್ನುವಂಥ ನಮೂದೀಕರಣ ಮಾಡಿಕೊಟ್ಟ ಕಾರಣಕ್ಕೋಸ್ಕರ ಇವತ್ತು ನಮಗೆ ಇತಿಹಾಸದಲ್ಲಿ ಉಳಿತಕ್ಕಂಥ ಒಂದು ಕೆಲಸವನ್ನು ಅವತ್ತಿನ ಜಿಲ್ಲಾಧಿಕಾರಿಯವರು ಮಾಡಿದ್ದಾರೆ. ಅದನ್ನು ನಾನು ಈ ಸಂದರ್ಭ ಉಲ್ಲೇಖ ಮಾಡಲೇಬೇಕು ಅಂತ ರವಿಯವರಿಗೂ ಸಹ ನಾನು ವಿಶೇಷವಾಗಿರ್ತಕ್ಕಂಥ ಧನ್ಯವಾದವನ್ನು ಸಮರ್ಪಿಸ್ತೇನೆ. ಮತ್ತು ಪ್ರಾಯಶಃ ಈ ಗೋಪಾಲಕೃಷ್ಣ ದೇವಸ್ಥಾನದ ಇಷ್ಟು ಜೀರ್ಣೋದ್ಧಾರ ಮತ್ತು ಅದು ಅವತ್ತಿನಿಂದ ಪ್ರಾರಂಭಗೊಂಡು ಇವತ್ತಿನವರೆಗೂ ಮಾಧ್ಯಮ ಸ್ನೇಹಿತರು ನೀವು ಅದಕ್ಕೆ ತುಂಬಾ ಸಹಕಾರ ಕೊಟ್ಟಿದ್ದೀರಿ. ಯಾಕಂದ್ರೆ ಅವತ್ತು ಉತ್ಖನನ ಪ್ರಶ್ನೆ ಚಿಂತನೆ ಆಗಿ ಉತ್ಖನನ ಆದಂತಹ ಸಂದರ್ಭದಲ್ಲಿ ಎಲ್ಲ ದೃಶ್ಯ ಮಾಧ್ಯಮಗಳು, ಎಲ್ಲ ಪತ್ರಿಕಾ ಮಾಧ್ಯಮಗಳು ನೀವು ಸಮಾಜಕ್ಕೆ ತಿಳಿಸ್ತಕ್ಕಂಥ ಕೆಲಸವನ್ನು ಮಾಡಿದಿರಿ. ಅದೆಲ್ಲವೂ ನಿಮ್ಮ ಆ ಇತಿಹಾಸ, ನಿಮ್ಮ ದಾಖಲೆಗಳಲ್ಲಿ ಇದೆ. ಪ್ರಾಯಶಃ ಆ ಒಂದು ಪ್ರಕ್ರಿಯೆ ಏನಿದೆ, ನಮ್ಮ ಹಿಂದೂ ಸಮಾಜ ಅಂತ ಹೇಳಿದ್ರೆ ಅದೊಂದು ಶ್ರದ್ಧೆ, ಆ ಶ್ರದ್ಧೆ ನಂಬಿಕೆಯ ಮೇಲೆ ಹಿಂದೂ ಸಮಾಜ ಇರುವುದು. ಆ ಹಿದ್ದ ಶ್ರದ್ಧೆ ಮತ್ತು ನಂಬಿಕೆಯೇ ಪ್ರಶ್ನೆ ಚಿಂತನೆಯಲ್ಲಿ ಬಾವಿಯಲ್ಲಿ ಗೋಪಾಲಕೃಷ್ಣ ಇದೆ ಅಂತ ಹೇಳಿರ್ತಕ್ಕಂಥದ್ದು. ಆ ನಂಬಿಕೆಯಿಂದಲೇ ನಾವು ಬಾವಿ ಆಗಿದ್ದದ್ದು. ಆ ನಂಬಿಕೆಯಲ್ಲಿ ಬಾವಿ ಆಗಿದಾಗಲೇ ಆ ಶ್ರದ್ಧೆ ಗೋಪಾಲಕೃಷ್ಣ ಸಿಕ್ಕಿರುವುದು. ಅದರಿಂದಾಗಿ ಹಿಂದೂ ಸಮಾಜ ನಿಂತಿರ್ತಕ್ಕಂಥದ್ದೇ ಶ್ರದ್ಧೆ ಮತ್ತು ನಂಬಿಕೆಯಲ್ಲಿ. ಆ ಶ್ರದ್ಧೆ ನಂಬಿಕೆಯನ್ನು ಪ್ರಶ್ನೆ ಚಿಂತನೆಯಲ್ಲಿ ಹೇಳಿದ್ದಾರೆ, ಮುಂದುವರಿಸಿಕೊಂಡು ಹೋಗ್ತಾ ಇದ್ದೇವೆ. ಇನ್ನು ಸಹಸ್ರ ಸಹಸ್ರ ವರ್ಷದ ಕಾಲ ಆ ಗೋಪಾಲಕೃಷ್ಣ ನಮಗೆಲ್ರಿಗೂ ಹಿಂದೂ ಸಮಾಜಕ್ಕೆ ಆಶೀರ್ವಾದ ಮಾಡ್ತಾರೆ. ಇದರ ಜೊತೆ ಸೇರಿರ್ತಕ್ಕಂಥ ಹತ್ತಿರದ ಎಲ್ಲ ಎಲ್ಲ ಹಿಂದೂ ಬಾಂಧವರಿಗೆ ನಾನು ವಿಶೇಷವಾಗಿರ್ತಕ್ಕಂಥ ಅಭಿನಂದನೆ ಸಲ್ಲಿಸ್ತೇನೆ. ಮತ್ತು ನಾಡ್ದಿನ ಬ್ರಹ್ಮಕಲಶೋತ್ಸವದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕೆನ್ನುವಂಥ ವಿನಂತಿಯನ್ನು ಎಲ್ಲ ಈ ಜಿಲ್ಲೆಯ ಬಂಧುಗಳಿಗೆ ನಾನು ಮಾಡಲಿಕ್ಕೆ ನಾನು ಇಷ್ಟಪಡ್ತೇನೆ. ಎಲ್ರಿಗೂ ಧನ್ಯವಾದ.